Hi friends, welcome back to my YouTube channel. ಇವತ್ತು ಒಂದು ಸುಂದರವಾದಂಥ ಹಸಿರು ಹಸಿರಾದ ನಾಡಿಗೆ ಬಂದಿರುವಂಥದ್ದು. ನೋಡಿ ಫ್ರೆಂಡ್ಸ್, ನಾವಿಲ್ಲಿ ದಾಂಡೇಲಿಗೆ ಬಂದಿದ್ದು. ನೋಡಿ, ಇಲ್ಲಿ ಮೊಸಳೆಗಳೇನೋ ಇದೆಯಂತೆ. ಸೊ ಅಲ್ಲಿಗೆ ಮೊಸಳೆಗಳನ್ನು ನೋಡೋಕ್ಕೆ ಹೋಗ್ತಾ ಇತ್ತು. ಹಾಗೇನೆ ಸಿಕ್ಕಾಪಟ್ಟೆ ಮಳೆ ಕೂಡ, ತುಂತುರು ಮಳೆ ಇದೆ. ಬೋಟಿಂಗ್ ಕೂಡ ಇಲ್ಲ ಅಂತ ಹೇಳ್ತಾ ಇದ್ದಾರಂತೆ ಇಲ್ಲಿ. ಸೊ ಕಲ್ಚರ್ ಆ್ಯಕ್ಟಿವಿಟೀಸ್ ಏನೋ ಇದೆ ನೈಟಲ್ಲಿ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ಬಂದುಬಿಟ್ಟು ಮೊಸಳೆಗಳು ಇದೆ ಅಂತ ಹೇಳಿದರು. ಮೊಸಳೆಗಳಿದೆ ಅಂತ ಹೇಳಿಬಿಟ್ಟು ನೋಡೋಕ್ಕೆ ಹೋಗ್ತಾ ಇರೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ಈ ನೀರಲ್ಲಿ ಮೊಸಳೆ ಇದೆ ಅಂತೆ. ಹಾಗೆ ನೋಡಿ, ಎಷ್ಟೊಂದು ಚೆನ್ನಾಗಿ ವ್ಯೂ ಇದೆ. ಇಲ್ಲಿ ನೋಡಿ, ನೀರಲ್ಲಿ ಒಂದು ಹಾವು ಕೂಡ ಇದೆ ಇಲ್ಲಿ. ಹಬ್ಬ ಅಂತ ಅನ್ನಿಸ್ತು. ನೋಡಿ ಫ್ರೆಂಡ್ಸ್, ಎಷ್ಟೊಂದು ದೊಡ್ಡದಾಗಿದೆ, ನೋಡ್ತಾ ಇದ್ದೀರಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿ ತುಂಬಾ ತುಂಬ ಮೊಸಳೆಗಳು ಕೂಡ ಇದೆ. ಮೊಸಳೆಗಳಂತೂ ಸಿಕ್ಕಾಪಟ್ಟೆ ಇದೆ ಇಲ್ಲಿ. ಹಾಗೆ ಇಲ್ಲಿ ನಾವೊಂದು ಹಸಿರು ವಾತಾವರಣ ನೋಡೋಕೇನೆ ತುಂಬ ಚಂದ ಅಂತ ಅನಿಸುತ್ತೆ. ಈ ಟೈಮಲ್ಲಿ ಇಲ್ಲಿ ಬರೋದು ತುಂಬ ಖುಷಿ ಅಂತ ಅನಿಸುತ್ತೆ. ಆದರೆ ಇಲ್ಲಿ ಮಿಸ್ ಮಾಡ್ಕೊಳ್ತಾ ಇರೋದು ಬೋಟಿಂಗನ್ನು ಮಿಸ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಇವಾಗ ಮಳೆ ಸಿಕ್ಕಾಪಟ್ಟೆ ಇರೋದ್ರಿಂದ ಅಲ್ಲಲ್ಲಿ ರೆಡ್ ಅಲರ್ಟ್ ಕೂಡ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಬಂದಿರುವಂಥ ಜನರಿಗೆ ಒಂದು ಸೆಕ್ಯೂರಿಟಿಗೋಸ್ಕರ ಅಂತಾಗಿರ್ಬೋದು, ಯಾವುದೇ ಪ್ರಾಬ್ಲಮ್ ಆಗದೆ ಇರಲಿ ಅಂತಾಗಿರ್ಬೋದು, ಇಲ್ಲಿ ಬೋಟಿಂಗನ್ನು ಸ್ಟಾಪ್ ಇಟ್ಟಿದ್ದಾರೆ ಅಂತ ಇವಾಗ. ಹಾಗಾಗಿ ಇಲ್ಲಿ ಮೊಸಳೆಗಳಿತ್ತು ಅಂತ ಹೇಳಿ ಮೊಸಳೆಗಳನ್ನು ನೋಡೋಕ್ಕೆ ಬಂದಿದ್ದು. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಸಂಜೆ ಹೊತ್ತು ಡ್ಯಾನ್ಸು ಅದೇನೋ ಪ್ರೋಗ್ರಾಮ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಮ್ಯೂಸಿಕ್ಕು ಅದೇನೋ ಇದೆ ಅಂತೆ. ಸೊ ನೋಡೋಣ ಏನೇನು ಪ್ರೋಗ್ರಾಮ್ಸ್ ಇದೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಕಲ್ಲಲ್ಲ, ಮೊಸಳೆಗಳು. ನೋಡಿ, ನೋಡೋಕ್ಕೆ ಸೇಮ್ ಕಲ್ಲೇನೋ ಅನ್ನೋ ಥರ ಅನಿಸುತ್ತೆ, ಆದರೆ ಕಲ್ಲಲ್ಲ. ಹಾಗೆಯೇ ಇಲ್ಲಿನ ಒಂದು ಹಸಿರು ವಾತಾವರಣ ತುಂಬ ಅಂದರೆ ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. Thank you for watching, friends.